Guys, welcome back with another video. So ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರೋಕ್ಕಿಂತ ಮುಂಚೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ದೇವರು ಒಳ್ಳೇದು ಮಾಡಲಿ. ಸೊ ಇನ್ನು ಅಪ್ಡೇಟ್ ವಿಷಯಕ್ಕೆ ಬರ್ತೀನಿ. ತುಂಬ ಜನ ವೆಯ್ಟ್ ಮಾಡ್ತೀರಿ, ಕೇಳ್ತಾ ಇದ್ರಿ Bigg Boss season eleven update ಬಗ್ಗೆ. ತುಂಬ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಕೂಡ ಒಂದು ವಿಷಯ ತುಂಬ ಖುಷಿ ಪಡಿಸುತ್ತೆ. ಏನಪ್ಪ ಅಂದರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಒಂದು ರೂಮರ್ಸ್ ಹಬ್ಬಿತ್ತು ಮೊದಲಿಂದ. ಇದು ಏನಕ್ಕೆ ಈ ಸೀಸನ್ ಹಂಗೆ ಶುರು ಆಯಿತು ಅಂತಲೇ ಗೊತ್ತಿಲ್ಲ. ಬಿಗ್ ಬಾಸ್ ಸೀಸನ್ ಲೆವೆನ್ನ ಹೋಸ್ಟ್ ಮಾಡ್ತಿಲ್ಲ ಸುದೀಪ್ ಅಣ್ಣವ್ರ ಬಗ್ಗೆ. ಅದ್ರ ತಕ್ಕಂತೆ ಸುದೀಪ್ ಅಣ್ಣ ಕೂಡ ಪ್ರೆಸ್ ಮೀಟಲ್ಲಿ ಅದೇ ರೀತಿ ಮಾತಾಡ್ತಾರೆ. ಸೊ ಇದು ತುಂಬ ಜನಕ್ಕೆ ತಲೆಗೆ ಹುಳ ಬಿಡ್ತು ಅಂತಲೇ ಹೇಳ್ಬೋದು. ಇವಾಗ ತುಂಬ ಜನ ನಾನು ವೀಡಿಯೋ ಮಾಡಿದ್ರು ಕೂಡ, ತುಂಬ ಜನ ಆಲ್ರೆಡಿ ಪೋಸ್ಟ್ಗಳನ್ನ ಹಾಕಿದ್ರು ಕೂಡ ನಂಬೋಕೆ ರೆಡಿ ಇರಲಿಲ್ಲ. ಯಾಕೆ ಅಂದರೆ ತುಂಬ ಜನ ಹಂಗೂ ಕೂಡ ಲಿಂಕ್ನ ಶೇರ್ ಮಾಡಿದ್ರು. ಯಾವುದು ಅಂದರೆ ಸುದೀಪಣ್ಣ ಪ್ರೆಸ್ ಮೀಟಲ್ಲಿ ಮಾತಾಡಿರುವಂಥದ್ದು. ಅದನ್ನು ಇವಾಗಲೂ ನೋಡಿದ್ರು ಕೂಡ ಅನಿಸುತ್ತೆ, ಓಕೆ ಸುದೀಪಣ್ಣ ಈ ಸೀಸನ್ನ ಹೋಸ್ಟ್ ಮಾಡ್ತೀನಿ ಅನ್ನೋ ರೀತಿಯೇ ಇದೆ. ಆದರೆ ಸತ್ಯ ಏನಪ್ಪ ಅಂದರೆ ಬಿಗ್ ಬಾಸ್ ಸೀಸನ್ ಲೆವೆನ್ನ ಹೋಸ್ಟ್ ಮಾಡ್ತಿರೋದು ಸುದೀಪ್ ಅಣ್ಣನೇ, ಓಕೆನಾ? ಆ್ಯಂಡ್ ಇಲ್ಲಿ ಏನೋ ಒಂದು ಸ್ವಲ್ಪ ಬಿಗ್ ಬಾಸ್ ಅವ್ರ ಮೇಲೆ ಅಸಮಾಧಾನ ಇದೆ ಅನ್ನೋದು ಕ್ಲಿಯರಾಗಿ ಗೊತ್ತಾಗುತ್ತೆ. ಸೊ ಕ್ಲಿಯರಾಗಿ ಸುದೀಪಣ್ಣ ಹೋಸ್ಟ್ ಮಾಡ್ತಿದ್ದಾರೆ, ಓಕೆನಾ? ಸೊ ಯಾರೇ ವೆಯ್ಟ್ ಮಾಡ್ತೀರಿ, ಯಾರಿಗೆ ಡೌಟ್ ಇತ್ತು ಇನ್ನೂ ಅವ್ರಿಗೆ ಕಂಪ್ಲೀಟ್ ಕ್ಲಿಯರ್ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇದನ್ನು ಬಿಟ್ಟು ನೆಕ್ಸ್ಟ್ ಅಪ್ಡೇಟ್ಗೆ ಹೋಗೋಣ. ಲೆಕ್ಕ ನೋಡಿದ್ರೆ ಇವಾಗ ಅಪ್ಡೇಟ್ ಸಿಕ್ಕಿದ್ದು ಮೊದಲು ಸೆಪ್ಟೆಂಬರ್ ಸಿಕ್ಸ್ಗೆ ಇದಿರುತ್ತೆ ಪ್ರೋಮೋ ಶೂಟ್ ಅಂತ. ಇವಾಗ ಅದು ಪೋಸ್ಟ್ಪೋನ್ ಕೂಡ ಆಗಿರುವಂಥದ್ದು. ಸೊ ನಿಮಗೆಲ್ಲ ಗೊತ್ತಿರುವ ಹಾಗೆ ಈ ಪ್ರೋಮೋ ಶೂಟ್ ಎಲ್ಲ ಬೇಗ ಆದಷ್ಟು ಬೇಗ ಸೀಸನ್ ಸ್ಟಾರ್ಟ್ ಆಗುತ್ತೆ. ಈಗ ಮೊದಲೆಲ್ಲ ಏನು ಹೇಳ್ತಿದ್ರು ಅಂದರೆ ಸೆಪ್ಟೆಂಬರ್ ಇಪ್ಪತ್ತೊಂಬತ್ತಕ್ಕೆ ಶುರು ಆಗುತ್ತೆ ಅಂತಿದ್ರು. ಬಟ್ ಇವಾಗ ಪ್ರೋಮೋ ಇನ್ನೂ ಮುಂದಕ್ಕೆ ಹೋಗ್ತಿರೋದ್ರಿಂದ ಇನ್ನೂ ಸ್ವಲ್ಪ ಲೇಟ್ ಆಗುವಂಥ ಚಾನ್ಸ್ಗಳು ಜಾಸ್ತಿ ಇದೆ. ಇವಾಗ ಸೆಪ್ಟೆಂಬರ್ ಒಂಬತ್ತನೇ ತಾರೀಕಿಗೆ ಪ್ರೋಮೋ ಶೂಟ್ ಇರುವಂಥದ್ದು. ಒಂದು ನಾಲ್ಕು ಪ್ರೋಮೋಗಳನ್ನ ಶೂಟ್ ಮಾಡೋದಿದೆಯಂತೆ. ಸೊ ಇನ್ನೂ ಕಾನ್ಸೆಪ್ಟ್ ಏನು, ಏನು ಕತೆ ಇನ್ನೂ ಐಡಿಯಾ ಇಲ್ಲ. ಸೊ ಪ್ರೋಮೋದಲ್ಲಿ ಏನಿರುತ್ತೆ, ಯಾವ ಥರ ತಗೊಬರ್ತಾರೆ ಅಂತ ನೋಡಬೇಕು. ಸೊ ಇದಾದಮೇಲೆ ಪ್ರೆಸ್ ಮೀಟ್ ಕೂಡ ಇದೆ. ಸೊ ಇನ್ನೂ ಸ್ವಲ್ಪ ಲೇಟ್ ಆಗುವಂಥ ಸಾಧ್ಯತೆ ಜಾಸ್ತಿ ಇದೆ. ಖಂಡಿತವಾಗ್ಲೂ ಸೆಪ್ಟೆಂಬರ್ ತಿಂಗಳಲ್ಲಿ ಯಾವುದೇ ಕಾರಣಕ್ಕೂ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಆಗೋದಿಲ್ಲ. ಇನ್ನು ಬಿಗ್ ಬಾಸ್ ಸೀಸನ್ ಲೆವೆನ್ ಯಾವಾಗ ಶುರು ಆಗ್ಬೋದು ಅಂತ ಕೇಳಿದ್ರೆ ಅಕ್ಟೋಬರ್ ಫಸ್ಟ್ ವೀಕ್ ಇಲ್ಲ ಸೆಕೆಂಡ್ ವೀಕ್. ನಾನು ಮೊದಲು ಹೇಳಿದ್ದೆ, ಹೆಂಗೆ ಹೋದರೂ ಪ್ರಿವಿಯಸ್ ಸೀಸನ್ ಸ್ಟಾರ್ಟ್ ಆಯ್ತಲ್ಲ ಅದೇ ರೀತಿ ಆಗುತ್ತೆ ಅಂತ, ಅದೇ ರೀತಿ ಹೋಗ್ತಿರುವಂಥದ್ದು. ಇದು ಪಕ್ಕ ಸೆಪ್ಟೆಂಬರ್ ಫಸ್ಟ್ ವೀಕಲ್ಲಿ, ಸಾರಿ ಅಕ್ಟೋಬರ್ ಫಸ್ಟ್ ವೀಕಲ್ಲಿ ಇಲ್ಲ ಸೆಕೆಂಡ್ ವೀಕಲ್ಲಿ ಶುರು ಆಗುತ್ತೆ. ಸೊ ಅಲ್ಲಿವರೆಗೂ ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗುತ್ತೆ. ಈಗ ಇನ್ನೊಂದಿಷ್ಟು ಲೀಸ್ಟ್ಗಳು ಸಿಗ್ತಾ ಇದೆ, ಅವರು ಇವರು ಅವ್ರು ರಿಜೆಕ್ಟ್ ಮಾಡೋರು, ಇವ್ರು ರಿಜೆಕ್ಟ್ ಮಾಡೋರು, ಹಾಗೆ ಇನ್ನೊಬ್ಬರು ಬರೋಕ್ಕಿಷ್ಟ ಇಲ್ಲ ಅನ್ನೋದೆಲ್ಲ ಬರ್ತಾ ಇದೆ. ಅದ್ರ ಬಗ್ಗೆ ಎಲ್ಲ ವೀಡಿಯೋಗಳು ಬರುತ್ತೆ ಆದಷ್ಟು ಬೇಗ. ಸೊ.